ಮೋ ಕಾಮಚ್ಚಮ್ಮ, ಯಾಕಮ್ಮ ಅಲ್ಲೋಗ್ತಿದ್ದಿದ್ಯಾ? ಕೆಳಕಿಳಿಯಮ್ಮ.
ಅಯ್ಯೋ ನೀನು ಅಟ್ಟುದಾಗ ಹೋಗು, ನಾಳೆ ಇಲ್ಲ ನಾಳೆ ಹಬ್ಬ, ಎಲ್ಲಿನ ಕೆಲಸ ಅಲ್ಲೇ ಬಿದ್ದದೆ. ಒಳ್ಳೆ ಬೆನಿಕ್ ಬಿದ್ದು ಬೇತಾಳಂಗೆ ಹಿಂದಿಂದೆ ಹಿಂದಿಂದೆ ತಿರುಗ್ತಾ ಇದೀಯಾ. ಬಚ್ಚಲಕ್ ಹೋದ್ರು ಬಚ್ಚಲಕ್ಕೂ ಬರ್ತೀಯಾ? ಏನೇ ನಿಕ ಬಂದಿರೋದು? ಮನ್ಕೋಗೆ, ನನ್ನ ಪ್ರಾಣ ಯಾಕೆ ತಿಂತ ಇದೀಯಾ?
ಇವಾಗ ನೀನು ತೋಬಣ ಮಾಕೋತೀಯ ತುತಿಳಿಕುನು ನಾಟಪ್ಪನ್ಕ?
ನಾನು ಯಾಕೆ ಯಾವುದು ಮಾಡ್ಕೊಡಲ್ಲ, ಹೋಗಿ ನೀನ್ ಮನ್ಕ.
ಅಂಗಡೆ ನಾನು ಹೋಗಲ್ಲ, ಹೋಗು, ಇಲ್ಲ ಇರ್ತೀನಿ.
ಹ್ಞೂ ಸರಿ, ಅಲ್ಲೇ ಮಲ್ಕೊಂಬಿಡೆ, ಮಲ್ಕೊಂಬಿಡೆ ಅಲ್ಲೇ. ಸರಸ್ವತಿ, ಇದ್ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ?
ನಗುವ, ನಿಮ್ಮ ಅಮ್ಮನ್ ನೋಡ್ ನಗುವ, ತೋಬಣ ಮಾಡ್ಕೊರಲ್ಲಂತೆ.
ಹೌದಾ, ಮಾಡ್ಕೊಡಲ್ಲಂತ?
ಹ್ಞೂ ಮಾಡ್ಕೊರಲ್ಲಂತೆ. ಓ ಕಾಮತ್ತಮ್ಮ, ಕಾಮತ್ತಮ್ಮ,
ಅಲ್ಲೇ ನಮ್ಮ ಅಮ್ಮನ ಹಂಗ್ ಕೂಗ್ತಾ ಇದೀಯಾ?
ಅಗ ನಗುವ, ಮೇಲೆ ಹೋಗ್ಕೂತಂತ ನೋಡ್ ನಿಮ್ಮ ಅಮ್ಮನ.
ಮಾವ್, ಅದಕ್ಕಮ್ಮ ಅಲ್ಲಿ ಕೂತ್ಕೊಂಡಿದ್ದು, ಇಳಿಯಮ್ಮ ಕೆಳಕ. ಅಯ್ಯೋ ನಾನೆಲ್ಲೂ ಇಳಿಯಲ್ಲ ಹೋಗಪ್ಪ, ನಾನೆಲ್ಲೂ ಇಳಿಯಲ್ಲ. ಏನ್ ಬಚ್ಚಲಕ್ ಹೋದ್ರು ಬಚ್ಚಲಕ್ ಬರ್ತಾಳೆ, ಎತ್ತೋದ್ರು ಅತ್ತೆ ಬಂದು ನನ್ನ ಪ್ರಾಣ ತಿಂತಾವಳೆ. ಅದೇನೋ ಕೇಳ್ತಾವಳಲ್ಲ, ಮಾಡ್ಕೊಡಮ್ಮ. ಏನ್ ಮಾಡ್ತಾ ಇರೋದು ಇವರೆಲ್ಲ? ಏ ರಘುಣ್ಣ, ರಘುಣ್ಣ, ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಾ? ಆ
ನೂಪ ನೂಪ ನೋಡ್ ನೂಪ, ತುತಿಳಿಕುನು ನಾಗಪ್ಪನ್ಕ ಶೋಭನ ಮಾಡ್ಕೊರು ಅಂದ್ರೆ ಮಾಡ್ಕೋತಾ ಇಲ್ಲ ನಿಮ್ಮ ಅಮ್ಮನ.
ಅಯ್ಯೋ ನೋಡ್ರೂಪ, ಅಮ್ಮ ಎಷ್ಟೊಂದು ಕಾಡಿಸ್ತಾವ್ರೆ ಸರಸ್ವತಿನ. ಅದೇನೋ ಶೋಭನ ಅಂತೆ, ಮಾಡ್ಕೊಡಕ್ಕಾಗಲ್ಲ? ಅಯ್ಯೋ ರಘುವಣ್ಣ, ನಿನ್ಗೇನ್ ಗೊತ್ತಾಗ್ತಾ ಇಲ್ವಾ? ಆ ಏನ್ ಗೊತ್ತಾಗ್ತಾ ಇಲ್ಲ ರೂಪ? ಶೋಭನ ಅಂದ್ರೆ ಏನು? ಏನೋ ನನ್ಗೇನ್ ಗೊತ್ತು, ಏನೋ ಅಡಿಗೆ ಏನೋ ಇರ್ಬೋದು. ಅಯ್ಯೋ ದಡ್ಡ, ಶೋಭನ ಅಂದ್ರೆ ಫಸ್ಟ್ ನೈಟು. ರಘುಣ್ಣ ಏನಾಯ್ತು, ಎದ್ದೇಳು.
ನಗು ನಗು, ಏನಾಯ್ತು ಎದ್ದೇಳ?
ಅಯ್ಯೋ ದಡ್ಡ, ನಿಂಗೇನ್ ಗೊತ್ತಾಗಲ್ವ ಅಷ್ಟು ಮಾತ್ರ? ಅಯ್ಯೋ ಫಸ್ಟ್ ನೈಟು ಅಂತ ಹೇಳ್ತಾರೆ, ಶೋಭಣ ಶೋಭಣ ಅಂದ್ರೆ ನನ್ಗೇನ್ ಗೊತ್ತಾಗ್ಬೇಕು ರೂಪಾ? ಅಯ್ಯೋ ಈ ಸರಸ್ವತಿ ನನ್ನನ್ನು ಕಮ್ಮಂಗಿ ಮಾಡ್ಬಿಟ್ಲಲ್ಲ ರೂಪಾ. ಹಾ ಸರಸ್ವತಕ್ಕ, ಮನೆಗೆ ಹೋಗಕ್ಕ?
ಇಲ್ಲ ನೂಪ, ನನ್ನ ಮನೆಕ ಹೋಗಲ್ಲ. ನಿಮ್ಮ ಅಮ್ಮನ ಹ್ಮ್ ತುತಿಳಿಕನು ನಾದಪ್ಪನ್ ತೋಬಣ ಮಾಡ್ಕೋತೀನಿ ಅಂತೇಳಿ ಅವಡ್ಕು ನನ್ನ ಮನೆಗೆ ಹೋಗಲ್ಲ.
ಅಮ್ಮ ಯಾಕಮ್ಮ ಅಲ್ಲಿ ಕೂತ್ಕೊಂಡಿದ್ದೆ? ಇಳಿಯಮ್ಮ ನೀನು, ಏನೋ ಹುಲಿ ಚಿರತೆ ಬಂದಂಗೆ ಮೇಲೆ ಕೂತ್ಕೊಂಡಿದ್ಯಾ? ಅಯ್ಯೋ ನೀನು ಒಟ್ಟುದಾಗ ಹೋಗು, ಆ ಹುಲಿ ಚಿರತೆ ಬಂದ್ರನ ಅವಕ್ಕೆ ಆಹಾರ ಆಗಿ ಓ ನೆಮ್ಮದಿಯಾಗನ ಓದ್ತೀನಿ. ಇವಳೇನೇ ಅಮ್ಮ ಆಯ್ತು, ಸಾಯಿಸು ಸಾಯಿಸು ಬದುಕು ಬದುಕು, ನನ್ನ ಪ್ರಾಣ ತಿಂತಾವಳೆ ರೂಪಾ. ಅವಾಗಿಂದ ನನ್ನ ಬಿಡ್ತಾ ಇಲ್ಲ ಅವಳು ಎಲ್ಕ್ ಹೋದ್ರುನು. ಏ ಇಳಿಯಮ್ಮ, ಸರಸ್ವತಿಗೆ ಏನು ಗೊತ್ತಾಗಲ್ಲ, ಅರ್ಥ ಆಗಂಗೆ ಹೇಳಿದ್ರೆ ಆಯ್ತು. ನನ್ ಕೈಲಾಗಲ್ಲಮ್ಮ ಅವಳ ಹತ್ರ ಮಾತಾಡಕ. ಮಾತಾಡಿ ಮಾತಾಡಿ ಕಣ್ಣು ಬುಗ್ಲೆಲ್ಲ ಎತ್ಕೊಂಬಿಟ್ಟ ಹೋಗು, ಬಾಯೆಲ್ಲ ಎತ್ಕೊಂಬಿಟ್ಟದಂತ ನಂಗೆ ಕೊಡಬಾರ್ದು ಕೆಲಸ ಕೊಡ್ತಾವಳೆ. ಅಯ್ಯೋ ನಾನೆಲ್ಲೂ ಕಾಣೆ ಅಮ್ಮ, ನಾನೆಲ್ಲೂ ಕಾಣೆ. ನಾನು ಬಜಾರಿ ಅಂದ್ರೆ ನನ್ಕಿನ್ನ ಬಜಾರಿ ಅಲ್ಲೇ ಇವಳು. ಹಾ ಓದೋರ್ ಮನೆಗೆ ಎಲ್ಲಾರನ್ನೂ ಅಲ್ಲಾಡ್ಸಾಕ್ತಾಳಲ್ಲೇ. ಅಯ್ಯೋ ಬಾಮ, ಸರಸ್ವತಿಗೆ ಏನು ಗೊತ್ತಾಗಲ್ಲ. ಏ ಅವಳ ಬುದ್ಧಿ ಗೊತ್ತಿದ್ದು ನೀನು ಹೋಗಿ ಅಲ್ಲಿ ಕೂತಿದ್ಯಾ ನೋಡು. ಅವಳ ಮನೆಗೆ ಕಳಿಸ್ರೆ ನಾನು ಕೆಳಗೆ ಇಳಿತೀನಿ, ಇಲ್ಲ ಅಂದ್ರೆ ನಾನಂತೂ ಇಳಿಯಲ್ಲ, ಇಲ್ಲೇ ಇದ್ಬಿಡ್ತೀನಿ.
ಮೋ ತಮ್ಮ ತಮ್ಮ ಬಾಮ, ಯಾಕಮ್ಮ ಇಂಥದ್ದತ್ತ ಮಾತಾ ಇದೀಯಾ? ತುತಿಳಿಕ ಅವಳ ಅಮ್ಮನಿಲ್ಲ ಏನೂ ಇಲ್ಲ, ಅಯ್ಯೋ ಪಾಪ ಅನ್ನೋದೇ ಇಲ್ಲಲ್ಲ ಮನಿಕ. ಅಯ್ಯೋ ಎಳ ಕಳುಮ ಹೋಗಮ್ಮ, ಎಂತ ದೆಣಳಿತಾಳೆ ನೋಡು. ತೂ ನಮ್ಮುಡಗ ದೆಣ ತಡಿ ಇಲ್ಲ.
ಈ ಊರಾಗ ಜನ ಸರಿಲ್ಲ, ನೀನು ಪಕ್ಕದ ಕೊಟ್ಟೋಗ್ಬಿಡು. ಅಲ್ಲೆಲ್ಲ ಜನಗಳು ಕರೆಕ್ಟಾಗಿ ಇರ್ತಾರೆ, ಇಲ್ಲಿರ್ಬೇಡ ನೀನು, ಹೋಗು ಪಕ್ಕದೂರಾಗ ಹೋಗಿರೋಗು.
ಅಯ್ಯೋ ಪಕ್ಕುಡ್ಕೋಕ್ಕಾಗಲ್ಲಮ್ಮ, ನಮ್ ಲಪ್ಪನು ನಮ್ ಲಮ್ಮನು ಎಲ್ಲಾರು ಇಲ್ಲೇ ಇರೋದು, ಅವಳನ್ನ ಬಿಟ್ಬಿಟ್ಟು ನಾನು ಹೆಂಗೋಗ್ಲಿ? ಹಾ ಪಕ್ಕುಡ್ಕ ಹೋಗಕ್ಕಾಗಲ್ಲ, ನೀನ್ ಬಾಮ್ಮ ಇಳಿಯಮ್ಮ ಮೌ ಇಳಿಯಮ್ಮ. ನಗು ಮೆತ್ತಣ ಹಾಕ, ಮೆತ್ತಾಕು ಇಳಿತಲ್ಲ ನಿಮ್ಮ ಅಮ್ಮನ.
ಮಾವು ಸರಸ್ವತಮ್ಮ, ನೀನು ಇಲ್ಲಿದ್ಯೇನಮ್ಮ? ನಾನು ನಿಮ್ಮ ಮನೆ ಹತ್ರಕ್ಕೆ ಹೋಗಿದ್ನೆ.
ಪಾಪನ್ ತಾತನ್ ಬನ್ನ. ಲೇ ಪಾಪನ್ ತಾತ, ಇವಾಗ ಬಂದಿದ್ಯಾ ನೀನು?
ಅಯ್ಯೋ, ನಾನು ನಿಮ್ಮ ಮನೆ ಹತ್ರಕ್ಕೆ ಹೋಗಿ ನಿಮ್ಮ ಅಮ್ಮನ ಕೇಳಿದ್ನಿ, ಅದೇ ಆತ ಓದ್ಲಪ್ಪ ಬರೇ ಇಲ್ಲ ಅಂತಂದು. ನೀನು ಇಲ್ಲಿದ್ಯಾ?
ನನ್ನ ಉಕಮರಂದ ಯಾಕ ಪಾಪನ್ ತಾತ, ಏನಾತ?
ಅಯ್ಯೋ, ಗೌರಿ ಹಬ್ಬ ಅಲ್ಲ, ಸುಶೀಲ ಅರ್ಶಿನ ಕುಂಕುಮ ಕೊಡೋಣ ಅಂತ ಬನ್ನಮ್ಮ. ಸುಶೀಲಮ್ಮ ನಂಗೆ ಕೂಗುವ, ಕಾಮಾಕ್ಷಮ್ಮನ ಎತ್ತೋದ್ಲು.
ಲೇ ಪಾಪ್ಯ, ಇಲ್ಲಿದ್ದು ನೋಡ, ನೀನು ಒಟ್ಟುದಾಗ ಇಲ್ಲಿದ್ದು ನೋಡು, ಇಲ್ದಿದ್ದು ತಲೆನೋವು ತಂದೆ ನಿನ್ನ ಮಗಳನ್ನ ಮನೆಗೆ ಸ್ವಚ್ಛ ಮಾಡಿ.
ಅಯ್ಯೋ ನೀನು ಪಾಸ್ಕೂಲ, ಅದ್ಯಾಕೆ ಹೋಗಿ ಎಂಚುಗಳ ಮ್ಯಾಗ ಕೂತಿದ್ದೀಯ ಕಾಮಾಕ್ಷಮ್ಮ? ಕೆಳಕ್ಕಿಳಿಯೇ.
ಅಯ್ಯ ನಿನ್ ಮುಂಡ ಮಸ್ತು ಹೋಗ ಪಾಪ್ಯ, ಹೋಗು ಹೋಗ್ಬಿಡತ್ತ ಎತ್ತನ ಮುಂಡ ಮಗನೇ. ನಿನ್ನಿಂದ ನೋಡು ಈ ಸರಸ್ವತಿ ಬಂದು ನನ್ನ ಪ್ರಾಣ ತಿಂತಾವಳೆ.
ಸರಸ್ವತಮ್ಮನ ಏನಮ್ಮ ಮಾಡಿದ್ಲು?
ಅವಳ ಬಾಯಾಗೆ ಕೇಳು, ಅವಳನ್ನೇ ಕೇಳು ಏನಂತ ಹೇಳ್ತಾಳೆ. ಅಲ್ಲೇ ಎದುರು ನಿಂತಾಳಲ್ಲ ದೆವ್ವ ನಿಂತಂಗೆ, ಅವಳನ್ನೇ ಕೇಳು.
ಏನಮ್ಮ ಸರಸ್ವತಮ್ಮ, ಏನಾಯ್ತು? ಯಾಕೆ ಎಮ್ಮನ ಅಲ್ಲೋ ಕೂತ್ಕೊಂಡವಳೆ?
ಲೇ ಪಾಪನ್ ತಾತ, ಅದೇ ಚುನಾಮಿ ಉಪ್ಪು ಮಾಡೋಣ, ಮದುವೆ ಆಗೋರೆಲ್ಲ ಇವಾಗ.
ಹ್ಞೂ, ಮದ್ದು ಮಾಡ್ಕೊಂಡ್ ಬಂದ್ರು. ಅದಕ್ಕ ಈ ಕಾಮಾಕ್ಷಮ್ಮನ್ಕ ಏನಮ್ಮ ಸಂಬಂಧ?
ನಿನ್ ಮತ ಮುಚ್ಚ ನಾನು ಎಲ್ಲ ಹೊರ್ಕೊಂಡ್ ಕೇಳು. ಅವ್ಗ ದಯ್ಯಮ್ಮನ ತೋಬಣ ಮಾಡ್ಕೋತಾವಳೆ. ಅದಕ್ಕೆ ಇವಾಗ ನಾನು ಕಾಮಾಕ್ಷಮ್ಮನ್ ಬಂದು ತುತುಳಿಕುನು ನಾಜಪ್ಪನ್ ಕೈ ಚೋಬಣ ಮಾಡ್ಕೋರು ಅಂದ್ರೆ ಮಾಕೋರಲ್ಲ ಅಂತ ಅವಳೆ.
ಅಯ್ಯೋ ಪೆದ್ದೆಣ್ಣೆ ಪೆದ್ದೆಣ್ಣೆ, ನಿಂಕೇನು ಬುದ್ಧಿಗಿದ್ಯಾ ಅಂತ? ಬುದ್ಧಿ ಏನ ಅದ ನಿಂಕ?
ಹೇಳು ಲೇ ಪಾಪ್ಯ, ಹೇಳು ಅವಳ್ಕ, ನನ್ನ ಪ್ರಾಣ ತಿಂತಾವಳು, ನನ್ನ ಪ್ರಾಣ ತಿಂತಾವಳೆ.
ಯಾಕಪ್ಪ ಬಂತತ, ಯಾಕ ಅಂಕೇತ ಇದೆಯಾ? ಇವಾಗ ತುತುಳಿಕನು ನಾಜಪ್ಪನ ನಾಳೆ ತನ ಮದುವೆ ಮಾರಿರೋದು, ಅವಳಿಗೆ ಯಾಕ ತೋಬಣ ಮಾಕುದು? ಹಾ ತೋಬಣ ಮಾರಕ್ ಇವಾಗ ಕಾಮಾಕ್ಷಮ್ಮನ, ಇಲ್ಲಾಂದ್ರೆ ನಾನು ಬಿರಲ್ಲ ಅಷ್ಟೇ.
ಅವ್ರಕ ಶೋಭನ ಮಾಡಿದ್ದಾಯ್ತು,
ಏನಪ್ಪ ಬಂತತ ಹಿಂಗೆ ಇದೆಯಾ? ಯಾವಾಗ ಮಾಕೋತಿದ್ವ?
ಯಾವಾಗ ಆಗೋಗಿದೆ ಬಿಡು, ಆ ಕತೆ ಬಿಡು. ಅದಕ್ಕೆ ಈ ಕಾಮಾಕ್ಷಮ್ಮನ ಇಟ್ಕೊಂಡಿದ್ದ ನೀನು? ನನ್ನನ್ನು ಬಂದು ಕೇಳ್ಬೇಕಾಗಿತ್ತಾನೆ, ನಾನು ಹೇಳ್ತಾ ಇದ್ನೆ.
ಅಯ್ಯೋ ಕಡುಮ, ಈ ಕಾಮಾಕ್ಷಮ್ಮನ ಯಾವಾಗ ಹೇಳ್ಬೇಕಾಯ್ತಾನೆ ಆಗೋಗೈತೆ ತೋಪಣ ಅಂತ. ನನ್ ಪಾಡಕ್ ನಾನು ಮನ್ಕೋತಾ ಇದ್ನಲ್ಲ.
ಮಾವ್ ಕೆಳಗೆ ಇಳಿದ್ ಬಾಮ್ಮ ಕಾಮಾಕ್ಷಮ್ಮ, ಇಳಿದ್ ಬಾಮ್ಮ.
ಅಯ್ಯೋ ನಾನು ಎಲ್ಲೂ ಬರಲ್ಲ ಹೋಗಪ್ಪ, ಅವಳು ಮನ್ಕೋಗ್ಲಿ, ಆಮೇಲೆ ಬರ್ತೀನಿ.
ಬಾ ತಮ್ಮ ತಮ್ಮ, ತೋಪಣ ಆಗೋಗೈತಂತೆ ಬಾ. ಇಲ್ಲಿ ಬಾ ಮಾಮ, ಇಲ್ಲಿ ಬಮ್ಮ. ಏನ ಹಬ್ಬಕ್ಕೆ ಕೆತ್ತ ಮಾಡ್ಬೇಕು ಅಂದಲ್ಲ, ಮಾಕೋತೀನಿ ಬಾ ನಾನು.
ಅಮ್ಮ ತಾಯಿ, ನೀನೇನು ಕೆಲಸ ಮಾಡ್ಕೊಂಬೇಡ, ನಾನು ಒಬ್ಳೆ ಬಿದ್ದು ಒದ್ಲಾಡ್ತೀನಿ. ನೀನು ಫಸ್ಟ್ ಮನೆಗೆ ನಡಿ, ಮನೆಗೆ ನಡಿ.
ಅಪ್ಪ
ಓ ಬಾಮ್ಮ ಸುಶೀಲಮ್ಮ.
ಇವ್ ನೋಡು, ಮೂರು ದಿವ್ಸಕ್ಕೊಂದ್ಸತಿ ಮಗಳಿಗೆ ಬ್ಯಾಗ ಬ್ಯಾಗಗಳು ಎತ್ಕೊಂಬರ್ತಾನೆ. ದುಡ್ಡಿಲ್ಲ ದುಡ್ಡಿಲ್ಲ ಬಡವರು ಅಂತಾನೆ. ಓಹೋ ನೋಡ್ದು ಸೀರೆ ಎಂತ ಕಲರ್ ತಂದವನೆ. ಅಯ್ಯೋ ಎಂತ ಸೀರೆ, ಹಾ ಎಷ್ಟು ಚೆನ್ನಾಗದೆ ಸೀರೆ. ಲೇ ಪಾಪಣ್ಣ, ಎಷ್ಟು ಕೊಟ್ಟ ಸೀರೆಕ? ಬಲ್ ಚೆನ್ನಾಗದೆ ಸೀರೆ.
ಅಯ್ಯೋ ಬಡವ್ರ ಮನೆ ಸೀರೆ ಹೇಳಮ್ಮ ಕಾಮಾಕ್ಷಮ್ಮ, ನನ್ನ ಮಗಳಿಗೆ ಅರ್ಶಿನ ಕುಂಕುಮ ಕೊಡೋಣ ಅಂತ ಬನ್ನಿ. ಇನ್ನೇನು ಗೌರಿ ಹಬ್ಬ ಬಂತಲ್ಲಮ್ಮ, ನಾಳೆ ಎಲ್ಲ ನಾಳಿದ್ದಲ್ಲ. ಸರಸ್ವತಮ್ಮ ಬಾಮ್ಮ ಇಲ್ಲಿ.
ಏನಪ್ಪ ಬಂತಾತ?
ಸುಶೀಲಮ್ಮನ ಅರ್ಶಿನ ಕುಂಕುಮ ಕೊಡಮ್ಮ, ನೀನೇ ತಾನೇ ನಮ್ಗೆ ದಿಕ್ಕು, ಕೊಡು, ನಿನ್ ಕೈಗಿಂತಾನೆ ಕೊಡಮ್ಮ.
ಸರಸ್ವತಿ, ಒಳಗಡೆ ಬಾ, ಒಳಗಡೆ ಕೊಡು. ಆ, ಬೇಡ ಬೇಡ ಬೇಡ. ಓ, ಈ ಮನೆ ಎಲ್ಲಾನು ಇದಕ್ಕೆ ಸೇರಿರೋದೆ, ಎಲ್ ಕೊಟ್ರು ಪರವಾಗಿಲ್ಲ. ಕೊಡ ಕೊಡ ಅಲ್ಲೇ ಸರಸ್ವತಿ, ಕೊಟ್ಬಿಟ್ಟು ಹೋಗುವ.
ತುತಿಳಿ, ಹ್ಮ್ ಹಬ್ಬಕ್ಕೆ ತಿಡೆ ಉಟ್ಕೋ. ಹ್ಞೂ, ಉಟ್ಕೊಂತೀನಿ ಸರಸ್ವತಿ. ನೀನು ಬತ್ತಿ ಹಬ್ಬಕ್ಕಿಲ್ಕ?
ಇಲ್ಲ ಇಲ್ಲ, ಅವ್ರ ಮನೆಗೆ ಮಾಡ್ತಾಳೆ ಅವಳ ಹಬ್ಬ, ಇಲ್ಲಿ ಕೆಳಗೆ ಬರ್ತಾಳೆ, ಅವ್ರ ಮನೆಗೆ ಮಾಡ್ತಾರೆ.
ಇಲ್ಲ ತುತಿಳಿ, ಬೇಡಲ್ಲ, ನಾವೆಲ್ಲ ಗಣೇಶನ ಕೂತಿಡಲ್ಲ, ಅದಕ್ಕೆ ನಾವ್ ಬೇಡಲ್ಲ. ಅಯ್ಯೋ, ನಾನ್ ಬಂದಿಡೋದೇ ಒಂದು ಕೆಲ್ಸಕ್ಕ, ಇಲ್ಲಿ ಆಗಿಡೋದೇ ಒಂದ್ ಕೆಲ್ಸ. ನಗು ಅನೂಪ.
ಏನ್ ಸರಸ್ವತಿ? ಯಾಕೆ ಸರಸ್ವತಿ, ಏನಾಯ್ತು? ಏ, ನೀನ್ ಹಿಂಗಿದ್ರೆ ಚೆನ್ನಾಗಿರಲ್ಲ, ನಗ್ನಗ್ತಾ ಇರ್ಬೇಕು. ಏನಾಯ್ತು ಹೇಳು.
ನಗು, ನಾವು ಮೊನ್ನೆ ನಾತಡೆ ಕಾತಳನ್ನು ಇಟ್ಕೊಂಡೋಗಿ ಮನೆಗೆ ಇಕ್ಕಿದ್ರಲ್ಲ, ಆ ಕಾತೆ ಯಾಡ ಎಕ್ಕೊಂಡು ಹೊತ್ತೋಗ್ಬಿಟ್ಟವಡೆ ನಗು.
ಅಷ್ಟು ಗಾಚು ಎತ್ಕೊಂಡು ಹೊಂಟೋಗೋರಾ?
ಹ್ಞೂ ನಗು, ಯಾಡ ಎಕ್ಕೊಂಡು ಹೊತ್ತೋಗ್ಬಿಟ್ಟವಡೆ, ಕಳ್ತನ ಮಾಡಿತ್ತವಡೆ ಕಾತಳನ್ನೆಲ್ಲ. ಕಾತಳಿಲ್ಲ ಇವಾಗ.
ಅಳ್ಬೇಡ, ಸುಮ್ಮನೆ ಸರಸ್ವತಿ. ನಾವೆಲ್ಲ ಸ್ವಲ್ಪ ಸ್ವಲ್ಪ ದುಡ್ಡಾಕಿ ಗಣೇಶ ನಿಕ್ಕಿದ್ರೆ ಆಯ್ತು. ಬೇಜಾರ್ ಮಾಡ್ಕೊಂಬೇಡ, ಸುಮ್ಮನೆ ಎತ್ಕೊಂಡು ಹೋಗ್ಕೊಳ್ಳಿ, ಅವರಂತೂ ಉದ್ಧಾರ ಆಗಲ್ಲ.
ನಾನು ನುದ್ದುಡಿನ ಕೈ ಹೇಳಕ್ ಹೋತಾಡೆ ಜಯಮ್ಮನ್ ತಿತ್ತಳು, ನಿಮ್ಮ ಅಮ್ಮನ ಹತ್ರ ಇಲ್ಲಿ ಮಾತಾಡ್ಕೊಂಡೆ ಇದ್ದಾಗಿದ್ದೀನಿ ನಾನು. ಇವಾಗ ಕಾತಳಿಗೆ ಏನ್ ಮಾಡೋದು ನಗು?
ಗ್ರೂಪ ಹೇಳಿದ್ಲಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ತಗೊಳ್ಳೋಣ ಅಂತ. ಬಿಡು, ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಂಬೇಡ.
ಯಾಡ ಎಕ್ಕೊಂಡು ಹೋಗ್ಬಿಟ್ಟವಡೆ ನಗು ಕಾತುಳೆಲ್ಲನು.
ಯಾರಿರ್ಬೋದು? ನಿನ್ ಜೊತೆ ಕುಡಿಯೋರು ಒಬ್ರು ಇದ್ದಲ್ಲ ತಾತ, ಅವ್ರೇನಾದ್ರು ತಗೊಂಡೋದ್ರಾ?
ಇಲ್ಲ ನೂಪ, ಇಲ್ಲ ಇಲ್ಲ, ನನ್ನ ಮಾಮನವನು ಎಕ್ಕೊಂಡು ಹೋಗಿಲ್ಲಂತೆ.
ಮತ್ತಿನ್ಯಾರಾದ್ರೂ ತಗೊಂಡೋದ್ರಾ? ಹಾ,
ನಂಗೆ ಗೊತ್ತಿಲ್ಲ ಯಾರ ಎಕ್ಕೊಂಡು ಹೋಗೋರೋ ಏನೋ. ನಾನು ಒಳಗೆ ಮುಕ್ಕೊಂಡಿದ್ದೀನ, ಬಿಂದಿಗೆ ಎತ್ಕೊಂಬಂದ ಅಲ್ಲಿ ಇಕ್ಕಿದ್ದೀನಿ. ನಮ್ಮ ಅಪ್ಪನ್ ತುತ್ತಂತಣಲ್ಲ ಬೆಂಚ, ಅದ್ರ ಮೇಲೆ. ಹ್ಮ್ ಬೆಳಗ್ಗೆ ಬಂದ್ ನೋಡಿದ್ರೆ ಅದ್ರಾಗ ತಾತಳೆ ಇಲ್ಲ. ಯಾರ ಎಕ್ಕೊಂಡು ಹೊತ್ತೋಗ್ಬಿಟ್ಟವಡೆ ಕಳ್ರು.
ಲೇ, ನೀನ್ ಮನ್ಕೋಗೆ ಮನ್ಕೋಗು. ನಾ ರೂಪನು ರಘು ಕಾಸುಗಳು ತಂದು ಕೊಡ್ತಾರ, ನೀನ್ ಮನ್ಕೋಗು. ಹೋದ್ರೆ ಹೋಗ್ಕಂತ ಒಂದ್ ಐನೂರ ಸಾವಿರ ತಾನೆ, ಹೋಗ್ ನೀನ್ ಮನ್ಕೋಗು.
ಮಾ ತಾಮಚ್ಚಮ್ಮ, ನಿಮ್ಮ ಮನೆಗ ಗಣೇಶನ್ ಕಾತುಲ್ ಕೇಳಕ ಬಂದಿಡಿಲ್ಲಲ್ಲ ನಾನು. ಇವಾಗ ಕುರ್ಬಾ ಕಾತುಳು.
ನಾನ್ ಕೊಡ್ತೀನಿ ಹೋಗೆ ನೀನು, ನಾನ್ ಕೊಡ್ತೀನಿ ಹೋಗ್. ನನ್ನ ಮಕ್ಳ ಕೈಕ ಇವಾಗ ರೂಪನು ರಘು ಇಬ್ರು ಬರ್ತಾರಲ್ಲ, ಅವ್ರ ಕೈ ಕೊಡ್ತೀನಿ ಹೋಗು.
ತೋರಮ್ಮಮ್ಮ, ನಾನು ಇಲ್ಲೇ ಇದ್ನಲ್ಲ, ಅದೆಷ್ಟೊತ್ತಿಗೆ ತೋರ್ಬಾ ಕೆಳಕಿಲಿ.
ನಾನ್ ಇಳಿಯಲ್ಲಮ್ಮ ಮಹಾತಾಯಿ, ನೀನ್ ಮನ್ಕೋಗೋರ್ಕು ನಾನು ಇಳಿಯೋದೇ ಇಲ್ಲ.
ಇಲ್ಲೇ ತಾಮಚ್ಚಮ್ಮ, ಇಳಿದ್ ಬಾಡಲೇ, ಇಳಿದ್ ಬಾ, ಕಾತುಲ್ ತೋಡ್ ಬಾ.
ನಾನ್ ಬರಲ್ಲೇ, ನಾನ್ ಬರಲ್ಲ. ಸರಸ್ವತಿ, ನೀನ್ ಬೇಜಾರು ಮಾಡ್ಕೊಂಬೇಡ, ಹೋಗು ಮನೆಕ. ನಾನು ನಮ್ಮ ಅಮ್ಮನ ಹತ್ರ ಕಾಸಿಸ್ಕೊಂಡ್ ಬರ್ತೀನಿ.
ಬತ್ತೀಯ ನಗು? ನೂಪ ಬತ್ತೀಡಾ?
ಬರ್ತೀರಿ ನೀನ್ ನಡಿ ಸರಸ್ವತಿ.
ಪಾಪನ್ ತಾತ ಬಾ ಹೋಗೋಣ. ತುತಿಳಿ, ನಾವು ಮನೆಗೆ ಹೋಗ್ತೀರಿ. ಹ್ಞೂ ಸರಿ ಸರಸ್ವತಿ. ಪಾಪನ್ ತಾತ ಬಾಡ ಹೋಗೋಣ.
ಹಾಂ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ.